ಹಾಯ್, ಹಲೋ, ನಮಸ್ತೆ, welcome to Malenadu Saviruchi. ಈ ವಿಡಿಯೋದಲ್ಲಿ ನಾನು ಮಲೆನಾಡಿಗರ ನೆಚ್ಚಿನ ಬೆಳಗಿನ ತಿಂಡಿ ಕಡುಬನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಅಕ್ಕಿ ಕಡುಬನ್ನು ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದಷ್ಟು ಅನ್ನನ ತಗೋತಾ ಇದ್ದೀನಿ. ಒಂದು ದೊಡ್ಡ ಬೌಲಲ್ಲಿ ಆಗುವಷ್ಟು ಹಿಂದಿನ ದಿನ ರಾತ್ರಿ ಉಳಿದಿದ್ದಾಗಿರ್ಬೋದು ಅಥವಾ ಬಿಸಿ ಅನ್ನ ಆಗಿರ್ಬೋದು, ಯಾವುದಾದ್ರೂ ಅನ್ನವನ್ನು ತಗೊಂಡು ಅದಕ್ಕೆ ಈ ರೀತಿ ನೀರು ಮತ್ತು ಉಪ್ಪನ್ನು ಹಾಕಿ ಇದನ್ನು ನಾವು ಕಡುಬಿನ ಹೆಸರು ಅಂತ ಕರಿತೀವಿ. ಕಡುಬಿನ ಹೆಸರನ್ನ ಈ ರೀತಿ ಕುದಿಯೋದಕ್ಕೆ ಬಿಡಬೇಕು. ಅನ್ನ ಚೆನ್ನಾಗಿ ಕುದ್ದಾದ ಮೇಲೆ ಇದಕ್ಕೆ ಅಕ್ಕಿ ಹಿಟ್ಟಲ್ಲ, ಅಕ್ಕಿ ರವೆನ ಹಾಕಬೇಕು. ನೋಡಿ, ಇದು ಅಕ್ಕಿ ರವೆ. ಎಷ್ಟು ಸ್ವಲ್ಪ ದೊಡ್ಡದಾಗಿರೋ ರವೆ ಆದರೂ ನಡೆಯುತ್ತೆ, ತುಂಬ ಚಿಕ್ಕದಾಗಿರೋ ರವೆ ಆದರೆ ಕಡುಬು ಸ್ವಲ್ಪ ಹಿಟ್ಟಿಟ್ಟಾಗ್ಬಿಡುತ್ತೆ. ಸೊ ರವೆನ ಹಾಕೋಬೇಕು. ಈ ರೀತಿ ರವೆನ ಈ ಅಕ್ಕಿ ಹೆಸರು ಅನ್ನದ ಹೆಸರು ಏನಿಟ್ಟಿದ್ವಿ ಅದು ಕುದಿಯೋವಾಗ ಈ ರೀತಿ ರವೆನ ಹಾಕಿ ಒಂದೆರಡು ನಿಮಿಷ ಬಿಟ್ಟು ನಂತರ ಮಗುಚ್ಕೋಬೇಕು. ಈ ತಿಂಡಿ ಮಾಡೋದು ತುಂಬಾ ಸುಲಭ. ನಮ್ಮ ಮಲೆನಾಡಲ್ಲಂತೂ ಆಲ್ಮೋಸ್ಟ್ ವಾರದ 2-3 ದಿವಸ ಅಂತೂ ಈ ಕಡುಬು ಮಾಡೇ ಮಾಡ್ತಾರೆ. ಇದು ಬೆಸ್ಟ್ ಕಾಂಬಿನೇಷನು. ಎಲ್ಲ ನಾನ್ ವೆಜ್ಜು, ಮೀನು ಸಾರು ಇರ್ಬೋದು, ಮಟನ್ ಸಾರು, ಚಿಕನ್ ಸಾರು, ನಾನ್ ವೆಜ್ಜಿಗೆ ತುಂಬ ಬೆಸ್ಟ್ ಕಾಂಬಿನೇಷನು. ಇಲ್ಲ ವೆಜ್ಜಲ್ಲಿ ತಿಂತೀವಿ ಅಂದರೆ ಕೊಬ್ಬರಿ ಚಟ್ನಿ ಜೊತೆಗೆ ಮತ್ತು ಆಲೂಗಡ್ಡೆ ಸಾರು ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದನ್ನು ವೆಜ್ಜು ಮತ್ತು ನಾನ್ ವೆಜ್ಜು ಎರಡರಲ್ಲೂ ಕಾಂಬಿನೇಷನ್ ಮಾಡ್ಕೋತಾರೆ. ಈ ಹಬ್ಬಗಳಲ್ಲೆಲ್ಲ ದೊಡ್ಡ ದೊಡ್ಡ ಕಡುಬುಗಳನ್ನ ಮಾಡ್ತೀವಿ. ಅಂದರೆ ನಾನ್ ವೆಜ್ ಹಬ್ಬಗಳೆಲ್ಲ ಇದ್ದಾಗ ದೊಡ್ಡ ದೊಡ್ಡ ಕಡುಬುಗಳನ್ನ ಮಾಡಿ ನಾನ್ ವೆಜ್ ಸಾರುಗಳ ಜೊತೆಗೆ ನಾವು ಹೇಗೆ ಈ ಮಂಗಳೂರವ್ರು ಕೋರಿ ರೊಟ್ಟಿ ಎಲ್ಲ ತಿಂತಾರೆ, ಆ ರೀತಿ ನಾವು ಅಕ್ಕಿ ಕಡುಬನ್ನು ಮಾಡ್ತೀವಿ. ಈ ಕಡುಬಿಗೆ ನಾವು ಅಕ್ಕಿ ರವೆ ಏನು ತೊಗೊಂಡಿರ್ತೀವಿ ಅದು ಇಂಪಾರ್ಟೆಂಟು. ಸ್ವಲ್ಪ ತರಿ ತರಿಯಾಗಿರುವಂಥ ರವೆನ ತೊಗೋಬೇಕು. ಮತ್ತು ಅನ್ನ ಹಾಕೋದು ತುಂಬಾ ಇಂಪಾರ್ಟೆಂಟು. ಅನ್ನ ಇಲ್ಲದೆ ನಾವು ಕಡುಬು ಮಾಡ್ತೀವಿ ಅಂದರೆ ಕಡುಬು ಮಾಡೋಕ್ಕಾಗಲ್ಲ, ಅದು ಚೆನ್ನಾಗಿ ಆಗೋದು ಇಲ್ಲ. ತುಂಬ ವೆರೈಟೀಸ್ ಆಫ್ ಕಡುಬನ್ನ ನಾವು ಮಂಗಳೂರು ಕಡೆಯವ್ರು ಮಾಡೋ ಕಡುಬು ಇರ್ಬೋದು, ಅಥವಾ ಬೇರೆ ಬೇರೆ ಕಡೆ ಮಾಡೋಂತಹ ಈ ಪುಂಡಿ ಅಂತ ಮಾಡ್ತಾರೆ, ಆ ರೀತಿ ವೆರೈಟೀಸ್ ಆಫ್ ಕಡುಬನ್ನ ನೋಡ್ಬೋದು. ಆದರೆ ಇದು ನಮ್ಮ ಮಲೆನಾಡು ಸ್ಟೈಲಲ್ಲಿ ಶಿವಮೊಗ್ಗ ಕಡೆ ಇರ್ಬೋದು, ಮತ್ತು ಚಿಕ್ಕಮಗಳೂರು ಕಡೆ ಇರ್ಬೋದು, ಅವರೆಲ್ಲರೂ ಈ ರೀತಿ ಕಡುಬನ್ನು ಮಾಡ್ತಾರೆ. ಇದು ತುಂಬ ಚೆನ್ನಾಗಿರುತ್ತೆ. ಬೆಳಗಿನ ತಿಂಡಿಗಿರ್ಬೋದು, ಇಲ್ಲ ರಾತ್ರಿ ಊಟಕ್ಕಿರ್ಬೋದು, ಎಲ್ಲ ಟೈಮಲ್ಲೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಈ ರೀತಿ ಬೇಯಿಸ್ಕೊಂಡಿರೋ ಅಕ್ಕಿ ರವೆ ಮತ್ತು ಅನ್ನ, ಉಪ್ಪು ಅಷ್ಟೇ ಇದರಲ್ಲಿರುವಂಥ ಇಂಗ್ರೀಡಿಯೆಂಟ್ಸು. ಇದನ್ನು ಈ ರೀತಿ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಸ್ವಲ್ಪ ಕೈಯಲ್ಲಿ ನೀರು ಹಾಕಿ ಈ ರೀತಿ ನಾದ್ಕೋಬೇಕು. ನಾದಾದಮೇಲೆ ಇದನ್ನು ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಉಂಡೆಗಳನ್ನು ಮಾಡ್ಕೋಬೇಕು. ನಾವು ಹೆಚ್ಚಾಗಿ ಈ ರೀತಿ ಅಡ್ಡ ಕಡುಬು ಅಂತ ಹಿಂಗೆ ಮಾಡ್ತೀವಿ. ಎಲ್ಲ ಕಡುಬು ಒಂದೇ ಶೇಪಲ್ಲಿ ಮಾಡಬಾರ್ದು ಅಂತ ಮಧ್ಯದಲ್ಲಿ ಒಂದೊಂದು ರೌಂಡ್ ಕಡುಬನ್ನು ಮಾಡ್ತೀವಿ. ಅಂದರೆ ಅದು ಬೇಯೋದಕ್ಕೆ ಈಸಿ ಆಗಲಿ ಅಂತ. ಈ ರೀತಿ ತುಂಬ ಸಣ್ಣದಾಗೂ ಮಾಡೋರಿದ್ದಾರೆ, ತುಂಬ ದೊಡ್ಡದಾಗಿ ಮಾಡಿ ಕಟ್ ಮಾಡೋರಿದ್ದಾರೆ. ನಾನಿಲ್ಲಿ ಸ್ವಲ್ಪ ಇವತ್ತು ದೊಡ್ಡದಾಗಿಯೇ ಮಾಡಿದ್ದೀನಿ. ಇದು ನಮ್ಮ ಮನೇಲಿ ಒಂದು ಸಣ್ಣ ಗೆಟ್ ಟುಗೆದರ್ಗೆ ಅಂತ ಮಾಡಿದ್ದು, ಅದರಿಂದ ನಾನು ಸ್ವಲ್ಪ ದೊಡ್ಡದಾಗೆ ಮಾಡಿ ಆಮೇಲೆ ಕಟ್ ಮಾಡಿ ನಾವು ಇದನ್ನು ತಿಂತೀವಿ. ಈ ರೀತಿ ಒಂದು ಇಡ್ಲಿ ಪಾತ್ರೆಗೆ ಹಾಕಿ ಇದನ್ನು ಸ್ಟೀಮ್ ಮಾಡಬೇಕು. ಒಂದು 20ರಿಂದ 30 ನಿಮಿಷ ಸ್ಟೀಮ್ ಮಾಡಿದ್ರೆ ಚೆನ್ನಾಗಿ ಇಡ್ಲಿ ಬೇಯುತ್ತೆ, ಕಡುಬು ಇಡ್ಲಿ ಪಾತ್ರೆಯಲ್ಲಿ ಬೇಯುತ್ತೆ. ಇಲ್ಲ ನೀವು ಹಾಗೆ ಸ್ಟೀಮರ್ ಯಾವ್ದಾದ್ರು ಇದ್ದರೆ ಅದರಲ್ಲೂ ಮಾಡ್ಕೋಬೋದು. ನೋಡಿ, ಇವಾಗ ಕಡುಬು ಬೆಂದು ರೆಡಿಯಾಗಿದೆ. ತಣ್ಣಗಾದ್ಮೇಲೆ ಈ ರೀತಿ ಕಡುಬು ತಿನ್ನೋದಕ್ಕೆ, ಸರ್ವ್ ಮಾಡೋದಕ್ಕೆ ರೆಡಿಯಾಗಿದೆ. ಇದನ್ನು ಈ ರೀತಿ ಕಟ್ ಮಾಡಿ ಸಾರಿನ ಜೊತೆ ಹಚ್ಕೊಂಡು ಅಥವಾ ಚಟ್ನಿ ಜೊತೆ ಹಚ್ಕೊಂಡು ತಿನ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.